ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ನಮಸ್ಕಾರ. ಈಗ ನಾವು 2024ರ June ತಿಂಗಳ ಈ ಒಂದು ತಿಂಗಳ ಪೂರ್ತಿ ಧನುಸ್ಸು ರಾಶಿಯವರಿಗೆ ಯಾವ ರೀತಿ ಫಲಾಫಲಗಳಿರುತ್ತೆ, 9 ಗ್ರಹಗಳು ದ್ವಾದಶಿ ರಾಶಿಗಳಲ್ಲಿ ಅಂದರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಮಾಡುವಂತಹದ್ದು, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಈ ಒಂದು ಗ್ರಹಗಳ ಒಂದು ಬದಲಾವಣೆ ಚಲನೆ ಇದೆ. ಈ ಚಲನೆ ಮತ್ತು ಬದಲಾವಣೆಯಿಂದ ಆ ಒಂದು ರಾಶಿಗಳಿಂದ ಧನುಸ್ಸು ರಾಶಿಯವರಿಗೆ ಯಾವ ರೀತಿಯ ಫಲಾಫಲಗಳಿದೆ ಈ ಒಂದು June ತಿಂಗಳಲ್ಲಿ ಅನ್ನುವಂಥದ್ದನ್ನು ನೋಡಿದ್ರೆ, ಮುಖ್ಯವಾಗಿ ನಿಮ್ಮ ರಾಶಾಧಿಪತಿ ಗುರು ಮೇ 1ನೇ ತಾರೀಕಿಗೆ ವೃಷಭ ರಾಶಿ ಸಂಚಾರ ಮಾಡಿದ. ಹಿಂದಿನ ವರ್ಷ ಒಂದು ವರ್ಷ ಪೂರ್ತಿ ಗುರುಬಲ ಇತ್ತು. ಈಗ 6ನೇ ಮನೆಗೆ ಹೋಗಿರ್ತಕ್ಕಂಥ ಗುರುವಿಂದ ಗುರುಬಲ ಇರೋದಿಲ್ಲ. ಆದರೂ ಸಹ ಸ್ವಲ್ಪ ಸುಖ, ನೆಮ್ಮದಿ, ಕೆಲವೊಂದು ವ್ಯಕ್ತಿಗಳ ಒಂದು ಪರಿಚಯ, ದೊಡ್ಡವರ ಜೊತೆ ಒಂದು ವ್ಯವಹಾರ ಮಾಡುವಂತಹ ಸ್ಥಿತಿ, ಇವೆಲ್ಲವೂ ಕೂಡ ನಿಮಗೆ ದೃಢವಾದಂಥ ಮನಸ್ಥಿತಿ ಬರುತ್ತೆ, ಅನುಕೂಲಿಸುತ್ತೆ. ಅಷ್ಟೊಂದು ವ್ಯತ್ಯಯ ವಿಪರೀತಗಳಿರೋದಿಲ್ಲ. ಹಣಕಾಸಿನ ವಿಚಾರ ಮತ್ತು ಪ್ರಯತ್ನ ಕಾರ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಶ್ರಮ ಪ್ರಯತ್ನದಾಯಕದಿಂದ ದುಡ್ಡು ಗಳಿಸುವಂತಹ ಯೋಗ, ಆ ಒಂದು ವಿಚಾರದಲ್ಲಿ ದುಡ್ಡು ಬರುವಂತಹ ನಿಧಾನ ಆದರೂ ಕೂಡ ದುಡ್ಡು ಬರುತ್ತೆ. ಪ್ರಯತ್ನಗಳು ಸಹ ಕಠಿಣ ಪರಿಶ್ರಮದಿಂದ ಮಾಡ್ತಾ ಇರ್ತೀರ. ಸುಮ್ಮನೆ ಸುಮ್ಮನೆ ನೀವು ದುಡ್ಡು ಮಾಡಬೇಕು, ದುಡ್ಡು ಸಂಪಾದನೆ ಮಾಡಬೇಕು ಈ ರೀತಿ ಇರೋದಿಲ್ಲ. ತುಂಬ ಕಷ್ಟಕರವಾಗಿದ್ದು ಕೂಡ ಸಾಧಿಸ್ತೀನಿ ಅನ್ನುವಂತಹ ಒಂದು ಧೈರ್ಯ, ಛಲ ನಿಮ್ಮದಾಗಿರುತ್ತೆ. ಸ್ವಲ್ಪ ಮನೆ ಕಡೆ, ನಿಮ್ಮ ಸ್ವಸ್ಥಾನದ ಕಡೆ, ತಂದೆ ತಾಯಿ ಸ್ಥಾನದ ಕಡೆ, ದಾಯಾದಿಗಳು, ಬಂಧುಗಳ ಕಡೆ ಸ್ವಲ್ಪ ವಿಶೇಷವಾಗಿ ಗಮನಿಸಬೇಕು. ಯಾರನ್ನ ಅನಾರೋಗ್ಯ ಸ್ಥಿತಿಯಲ್ಲಿರ್ತಕ್ಕಂಥವ್ರಿಗೆ ಜಾಸ್ತಿ ತೊಂದರೆಗಳು ಬರುತ್ತೆ. ಅಂದರೆ ಪಿತೃದೇವರುಗಳ ಆಶೀರ್ವಾದ ಇರುವುದಿಲ್ಲ. ಹಾಗಾಗಿ ಆಕಸ್ಮಿಕವಾಗಿ ಅವಘಡಗಳಾಗುವಂಥದ್ದು, ಅನಾಹುತಗಳಾಗುವಂತಹದ್ದು, ಹೆಚ್ಚು ಕಮ್ಮಿಗಳಾಗುವಂತಹದ್ದು, ಪ್ರಾಣ ನಷ್ಟಗಳಾಗುವಂಥದ್ದು ಇವೆಲ್ಲವೂ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಜಾತಕದಲ್ಲಿ ಕೆಲವರಿಗೆ ಮೊದಲೇ ಪೂರ್ವದಲ್ಲೇ ಏನಾದರೂ ಪಿತೃದೋಷ ಬಂದಿತ್ತು ಅಂದ್ರೆ ಈ ಸಮಯದಲ್ಲಿ ಅದು ಎಫೆಕ್ಟ್ ಆಗುವಂಥದ್ದು ಜಾಸ್ತಿ ಇರುತ್ತೆ. ಅದಕ್ಕೆ ಮನೆ ಕಡೆ ನಿಮ್ಮ ಸಂಬಂಧಿಕರು, ಬಂಧುಗಳು, ದಾಯಾದಿಗಳು ಯಾರಿದ್ದೀರಾ ಅವರಿಗೆ ಆರೋಗ್ಯ ಸ್ಥಿತಿ ವೈಪರೀತ್ಯ ಆದಾಗ ಕಂಪಲ್ಸರಿ ಪಿತೃಶಾಂತಿ ಪರಿಹಾರ ಮಾಡ್ಕೊಳ್ಳಿ. ಪಿತೃಶಾಂತಿ ಪರಿಹಾರ ಮಾಡೋದ್ರಿಂದ ಈ ಅವರಿಗೆ ಆರೋಗ್ಯದಲ್ಲಿ ಹಾಸ್ಪಿಟಲ್ ರಿಲೇಟೆಡ್ ಕಾಯಿಲೆಗಳಿಂದ ಒಂದು ಆಯುಷ್ಯಗೆ ದೋಷ ಬರದಿರ ತಡಿಬೋದಾಗಿರುತ್ತೆ.
ಹಾಗೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ಬೋದು, ಗೋಕರ್ಣದಲ್ಲಿ ಮಾಡ್ಬೋದು, ಅಥವಾ ಗಯಾ ಶ್ರಾದ್ದ ಮಾಡ್ಬೋದು. ಈ ಒಂದು ಸಮಯದಲ್ಲಿ ನೀವು ಮಾಡಿದ್ರೆ ತುಂಬ ಉತ್ತಮವಾದ ಫಲ ಇರುತ್ತೆ, ವೈಪರೀತ್ಯಗಳಿರೋದಿಲ್ಲ. ವಿದ್ಯಾರ್ಥಿಗಳಿಗೆ ತುಂಬಾ ಶುಭ ಫಲ. June 1ನೇ ತಾರೀಕಿಗೆಲ್ಲ ಕುಜ ಮೇಷರಾಶಿ ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈಗ June ತಿಂಗಳಲ್ಲಿ ಹೊಸ ಹೊಸ ವಿದ್ಯಾರ್ಥಿಗಳು ಕಾಲೇಜ್ ಸೇರಿರ್ತೀರಾ, ಸ್ಕೂಲ್ಗಳು ಸೇರಿರ್ತೀರಾ, ಹೊಸ ಹೊಸ ಒಂದು ಸ್ನೇಹಿತರ ಒಂದು ಒಂದು ಬಾಂಧವ್ಯ ಏರ್ಪಡುತ್ತೆ, ಮಿತ್ರತ್ವ ಏರ್ಪಡುತ್ತೆ, ಒಳ್ಳೆ ರೀತಿಯ ಅನುಬಂಧ ಏರ್ಪಡುತ್ತೆ. ಹಾಗಾಗಿ ಒಂದು ಸಮೃದ್ಧಿ ಕೊಡುವಂತಹ ಸಮಯ June ತಿಂಗಳು ಧನುಸ್ಸು ರಾಶಿಯವರಿಗೆ. ಮತ್ತೆ ಒಂದು ಸುಖ ಸ್ಥಾನ ನೋಡಿದ್ರೆ ಸೂರ್ಯ, ಗುರು, ಬುಧ ಗ್ರಹಗಳು ಸಂಚಾರ ಮಾಡ್ತಾ ಇರ್ತಾರೆ. ಶುಕ್ರ ಕೂಡ ಅಲ್ಲಿದ್ದಾರೆ. ಒಟ್ಟು 4 ಗ್ರಹಗಳು ನಮಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥದ್ದು. ಇದರಿಂದ ಸ್ವಲ್ಪ ಸುಖ ನೆಮ್ಮದಿ ವಿಚಾರ ನಿಮಗೆ ಒಳ್ಳೆ ರೀತಿಯ ಪ್ರಯತ್ನಗಳು ಬಂದರೂ ಸಹ ಸ್ವಲ್ಪ ಕಸಿವಿಸಿ ಇರತ್ತೆ. 12ನೇ ತಾರೀಕಿನ ನಂತರ ಶುಕ್ರ ಮಿಥುನ್ ರಾಶಿಗೆ ಹೋಗ್ತಾ ಇದ್ದಾನೆ. ತುಂಬಾ ಶುಭ ಫಲ, ತುಂಬಾ ಒಳ್ಳೆಯದು. ಯಾರಿಗೆಲ್ಲ ವಿವಾಹ ಆಗ್ಬೇಕು ಅಂತಿದ್ದೀರಾ, ಈ 12ರ ನಂತರ ನೀವು ವಿವಾಹ ಆಗುವಂತಹ ವಧುವರರು ಧನುಸ್ ರಾಶಿಯವರು ಪ್ರಯತ್ನ ಮಾಡಿದ್ರೆ ಶುಭ ಕಾರ್ಯಕ್ಕೆ ಸಫಲತೆ ಸಿಗತ್ತೆ. ಯಾಕೆಂತಂದ್ರೆ ಶುಕ್ರನವಾದ ನೇರ ದೃಷ್ಟಿ ಮಿಥುನ್ ರಾಶಿಯಿಂದ ನಿಮ್ಮ ರಾಶಿಗಿದೆ, ಶುಭ ಫಲ ಇದೆ, ಯಾವುದೇ ರೀತಿಯ ವ್ಯತ್ಯಯಗಳಿರೋದಿಲ್ಲ, ಯಾವುದೇ ರೀತಿಯ ಪರಿಹಾರ ಕೂಡ ಮಾಡೋಷ್ಟಿರೋದಿಲ್ಲ. ಬುಧ ಮತ್ತೆ ಸೂರ್ಯ ಕೂಡ 14ನೇ ತಾರೀಕು June ತಿಂಗಳಲ್ಲಿ ಮಿಥುನ್ ರಾಶಿ ಪ್ರವೇಶ ಮಾಡ್ತಾ ಇದ್ದಾರೆ. ಅದಕ್ಕೆ ಮಿಥುನ್ ರಾಶಿಯಲ್ಲಿ ಒಟ್ಟು 3 ಗ್ರಹಗಳು ಮತ್ತೆ ಯತಿ ಆಗ್ತಾರೆ, ಬುಧ, ಸೂರ್ಯ, ಶುಕ್ರ. ಹಾಗಾಗಿ ಸ್ವಲ್ಪ ದಂಪತಿಗಳಿಗೆ ವಿಶೇಷವಾದಂತಹ ಅನುಕೂಲಗಳಾಗತ್ತೆ. ಕಾರ್ಯಚಟುವಟಿಕೆಗಳಲ್ಲಿ ಮನೆ ತಗೊಳ್ಳೋದು, ಭೂಮಿ ವ್ಯವಹಾರ ಇವೆಲ್ಲವೂ ಕೂಡ ಸಕ್ಸಸ್ ಸಿಗತ್ತೆ. ದುಡ್ಡು ಕಾಸು ವಿಚಾರ ಇವೆಲ್ಲ ಕೂಡ ಒಳ್ಳೇದಾಗತ್ತೆ. ಮತ್ತೆ ಗೋಲ್ಡ್ ತಗೊಳ್ಳುವಂಥದ್ದಾಗಿರ್ಬೋದು, ಮನೆಗೆ ಬೇಕಾಗಿರ್ತಕ್ಕಂಥ ಐಷಾರಾಮಿ ವಸ್ತುಗಳನ್ನ ತಗೊಳ್ಳುವಂಥದ್ದು ಇವೆಲ್ಲವೂ ಕೂಡ ಸುಫಲ ಕೊಡುತ್ತೆ. ಉತ್ತಮವಾಗಿದೆ, ತೊಂದರೆ ಇಲ್ಲ. ಆರೋಗ್ಯ ಸ್ವಲ್ಪ ಟೆನ್ಷನ್ ಕೊಡುವಂಥದ್ದು ಇರುತ್ತೆ. ಭಾಗ್ಯ ವಿಚಾರ ನೋಡಿದ್ರೆ ನಿಮಗೆ ಶುಭದಾಯಕವಾದ ಫಲ. ನೀವೇನೇ ಒಂದು ಕೆಲಸ ಕಾರ್ಯ ಮಾಡಕ್ ಹೋಗ್ಲಿ ಜಯಿಸ್ಕೊಂಡು ಬರ್ತೀರಾ. ಅದು 14ರ ನಂತರ ಆ ಸಕ್ಸಸ್ ಸಿಗತ್ತೆ, ಅದು ಉತ್ತಮವಾಗಿದೆ. ಇನ್ನು ವೃತ್ತಿ ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ಸು, ಒತ್ತಡಗಳು, ಟೆನ್ಷನ್ಗಳಿದೆ. ಆದರೂ ಸಹ 14ರ ನಂತರ ವೃತ್ತಿ, ವ್ಯವಹಾರ, ವ್ಯಾಪಾರ ತುಂಬಾ ಉತ್ತಮವಾದಂತಹ ಬದಲಾವಣೆಯನ್ನು ನೋಡ್ತೀರಾ, ಶುಭದಾಯಕವಾಗಿದೆ June 14ರ ನಂತರ.
ಆದಾಯ ವಿಚಾರ 12ನೇ ತಾರೀಕು June ನಂತರ ಶುಭದಾಯಕವಾಗಿದೆ. 12ವರೆಗೂ ಅಷ್ಟೊಂದು ಶುಭ ಫಲ ಇರೋದಿಲ್ಲ ಪಡೆಯುವಂತಹ ಆದಾಯ ವಿಚಾರಗಳು. ಹಾಗಾಗಿ 12ರ ನಂತರ June ತಿಂಗಳಲ್ಲಿ ಶುಭದಾಯಕವಾದಂತಹ ಆದಾಯಗಳು ಗಳಿಸ್ತೀರಾ, ಯಾವುದೇ ವೈಪರೀತ್ಯಗಳಿರೋದಿಲ್ಲ. ಇನ್ನು ಖರ್ಚು ವೆಚ್ಚ ನೋಡಿದ್ರೆ ಅಷ್ಟೊಂದು ಹೆಚ್ಚಾಗಿ ಖರ್ಚುಗಳು ಮಾಡಲ್ಲ. ಮೊಟಕು ಪ್ರಭಾವ ಅಂದ್ರೆ ನೀವು ಕುಬ್ಜ ಸ್ಥಿತಿಯಲ್ಲಿ ಖರ್ಚುಗಳು ಮಾಡ್ತೀರಾ. ಅಂದ್ರೆ ಹಿಡಿದುಕೊಂಡು, ಅಂದ್ರೆ ಏನೋ ಒಂದ್ ಸ್ವಲ್ಪ ದುಡ್ಡು ಬಂದಿರುತ್ತೆ, ಸಡನ್ ಆಗಿ ಬಿಟ್ಕೊಟ್ಬಿಡೋದಿಲ್ಲ, ಖರ್ಚು ಮಾಡಿಬಿಡೋದಿಲ್ಲ, ಒಂದಷ್ಟು ಉಳಿಸ್ಕೊಂಡು ನೋಡ್ಕೊಂಡು ಖರ್ಚು ಮಾಡುವಂತಹದ್ದು ಈ ರೀತಿಯ ಒಂದು ರೀತಿ ಇರುತ್ತೆ. ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ಸು ಮತ್ತೆ ಹೊಸ ಕಾಲೇಜುಗಳಿಗೆ ಫೀಸ್ ಕಟ್ಟುವಂತಹದ್ದು ಇಂತಹ ವಿಚಾರಗಳು ಮಾತ್ರ ಖರ್ಚು ಬರುವಂತಹದ್ದು ಇರುತ್ತೆ. ಬೇರೆ ಯಾವುದೇ ರೀತಿ ವೈಪರೀತ್ಯಗಳು ಇರೋದಿಲ್ಲ. ಹಾಗಾಗಿ ಹೆಚ್ಚಾಗಿ ಈ ಒಂದು ಪಿತೃದೋಷದ ಪ್ರಭಾವ ಇರ್ತಕ್ಕಂತಹದ್ದು. ಹಾಗಾಗಿ ಸ್ವಲ್ಪ ಪಿತೃಶಾಂತಿ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿವಸ ಅನ್ನ, ಮೊಸರು, ಕರಿ ಎಳ್ಳು, ಬೆಲ್ಲ ಇದು ಮಿಶ್ರಣ ಮಾಡಿ ನಿಮ್ಮ ಮನೆಯ ನೈಋತ್ಯ ದಿಶೆಯಲ್ಲಿರೋದ್ರಿಂದ ಒಂದು ಪಿತೃದೋಷ ಪರಿಹಾರ ಆಗುತ್ತೆ. ಈ ಒಂದು ಪ್ರಯೋಗ ಒಂದು ಅಮಾವಾಸ್ಯೆಗೂ ಮಾಡೋದ್ರಿಂದ ತುಂಬಾ ಸುಫಲ, ಈ ಒಂದು ವೈಪರೀತ್ಯ ನಿವಾರಣೆ ಆಗುತ್ತೆ. ಇದು ಈ ಒಂದು ಪ್ರಯತ್ನ ಬಿಟ್ರೆ ಬೇರೆ ಯಾವುದು ನಿಮಗೆ ತೊಂದರೆ ಇರೋದಿಲ್ಲ. ಉತ್ತಮವಾದಂತಹ ಗ್ರಹಗಳ ಒಂದು ಸಂಚಾರ ಬಲಾನ್ ಕೊಡುತ್ತೆ ಈ ತಿಂಗಳಲ್ಲಿ. ಹಾಗಾಗಿ ಧನುಸು ರಾಶಿಯವರೆಲ್ಲರೂ ಕೂಡ ಶುಭವಾಗಲಿ ಅಂತ ಬಯಸ್ತಾ ಶುಭವಾಗಲಿ. ನಮಸ್ಕಾರ.